ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಯಕರುಗಳು, ಮಹಾನ್ ನಾಯಕರುಗಳ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆಯನ್ನ ಮಾಡೋದರ ಮೂಲಕ ಗೌರವವನ್ನು ಸಲ್ಲಿಸಬೇಕು.
ಅಣ್ಣ, ಒಂಚೂರು ಜೈ ಭೀಮ್ ಹಾಕಿ ಸರ್.
ಉದ್ದೇಶ ಏನಪ್ಪ ಅಂತಂದ್ರೆ, ಇದೇ ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ನಲ್ಲಿ 7 ಜನ ನ್ಯಾಯಾಧೀಶರು, ನಾವು ಏನು ಸುಮಾರು 30 ವರ್ಷಗಳಿಂದ AG Sadashiva ವರದಿ ಏನಪ್ಪ ಅಂದ್ರೆ ಕೇಂದ್ರಕ್ಕೆ ಶಿಫಾರಸು ಮಾಡ್ರಂತೇಳಿ ಹಲವಾರು ಹೋರಾಟ ಮಾಡಿದ್ದು ತಮ್ಮ ಮಾಧ್ಯಮದಲ್ಲಿ ಬಂದಿರುವಂಥ ವಿಷಯ. ಹಾಗಾಗಿ ನಮ್ಮ ಒಂದು ಮನವಿಗೆ ಸ್ಪಂದಿಸಿ ಸುಪ್ರೀಂ ಕೋರ್ಟ್ಲಿಂದ ಏನಪ್ಪ ಅಂದ್ರೆ ಅವ್ರು ಕೇಳೋಂಥ ನ್ಯಾಯಯುತವಾದ ಬೇಡಿಕೆ ಅದ, ಅದೇನಪ್ಪ ಅಂದ್ರೆ ಕೊಡ್ಬೋದು ಅಂತೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಏನಪ್ಪ ಅಂದ್ರೆ ನಮ್ಮ ಪರವಾಗಿ ಆದೇಶ ಆಗ್ಯದ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಆಳುವಂಥ ಸರ್ಕಾರ ಅದನ್ನ ಏನಪ್ಪ ಅಂದ್ರೆ ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ಏನಪ್ಪ ಅಂದ್ರೆ ಆ ಆದೇಶ ಪತ್ರವನ್ನು ಜಾರಿಗೆ ತರುವಂಥ ಕೆಲಸ ಮಾನ್ಯ ಸಿದ್ದರಾಮಯ್ಯ ಅವರು ಮಾಡಬೇಕು. ಒಂದು ವೇಳೆ ನಿಷ್ಕಾಳಜಿ ವಹಿಸಿದರೆ ಇಡೀ ರಾಜ್ಯದಾದ್ಯಂತ ದಲಿತ ಸಂಘಟನೆಗಳ ವತಿಯಿಂದ ನಾವು ಉಗ್ರವಾದ ಚಳವಳಿ ಮಾಡಬೇಕಾಗ್ತಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ವಿ.
ಇವತ್ತು ಪ್ರತಿಭಟನೆಗೆ ಯಾರೆಲ್ಲ ಮುಖಂಡರುಗಳು ಸೇರಿದ್ದೀರಾ? ಎಷ್ಟು ಜನ ಭಾಗವಹಿಸೋ ನಿರೀಕ್ಷೆ ಇದೆ?
ಸರ್, ಇವತ್ತಿನ ಪ್ರತಿಭಟನೆಗೆ ಸುಮಾರು 1,000ದಿಂದ 1,500 ಜನ ಬರುವಂಥ ಒಂದು ಮೂಮೆಂಟ್ಸ್ ಇದೆ.
ಯಾರೆಲ್ಲ ಒಕ್ಕೂಟದ ಮುಖಂಡರುಗಳು, ಜಿಲ್ಲಾ ಪದಾಧಿಕಾರಿಗಳು ಭಾಗವಹಿಸೋ ನಿರೀಕ್ಷೆ ಇದೆ ಸರ್?
ಈ ಕಾರ್ಯಕ್ರಮದಲ್ಲಿ ಏನಪ್ಪ ಅಂದ್ರೆ ಪ್ರಧಾನ ಸಂಚಾಲಕರಂತೇಳಿ ಎಸ್ ಮಾರಪ್ಪ ಅವರು, ಸಂಘಟನಾ ಸಂಚಾಲಕರಂತೇಳಿ ಜೆ ಬಿ ರಾಜ್ ಅವರು, ಕೇಶವಮೂರ್ತಿ ಅವರು, ಸುಮಾರು ಜನ ಮತ್ತು ಪರಶುರಾಮ ಬಾಗಲಕೋಟೆ ಅವರು ಎಲ್ಲರೂ ಕೂಡ ರಾಜ್ಯ ನಾಯಕರು ಭಾಗವಹಿಸ್ತಾರೆ. ಜೊತೆಯಲ್ಲಿ ಏನಪ್ಪ ಅಂದ್ರೆ ನಾವು ಕೂಡ ಜಿಲ್ಲಾ ನಾಯಕರು ಭಾಗವಹಿಸ್ತಿದ್ದೀವಿ.
ಕಡೆಯದಾಗಿ ಸರ್ಕಾರಕ್ಕೆ ಏನು ಹೇಳ್ತೀರಿ?
ಸರ್ಕಾರಕ್ಕೆ ಏನಾದರೂ ಈ ಬೇಡಿಕೆ ಏನಪ್ಪ ಅಂದ್ರೆ ಈಡೇರಿಸದಿದ್ದಲ್ಲಿ ಸಿದ್ದರಾಮಯ್ಯನವ್ರನ್ನ ಮುಂದಿನ ದಿನಗಳಲ್ಲಿ ಮನೆಗೆ ಕಳಿಸೋಂಥ ಕೆಲಸ ನಾವು ಮಾಡ್ತಿದ್ದೀವಿ.
ತಮ್ಮ ಪರಿಚಯ ಸರ್?
ಹನುಮಂತಪ್ಪ ಮನ್ನಾಪುರ ಅಂತೇಳಿ.